sairam. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಿನ್ನೆ ಸಂಚಿಕೆಯಲ್ಲಿ ನಾನು ಓದಿದ್ದೀವಿ, ಓದಿರ್ತಕ್ಕಂತೆ ಪಾಂಡಿತ್ಯ ಇಲ್ಲ, ಮೇಧಾಶಕ್ತಿ ಇಲ್ಲ, ಎಕ್ಸ್ಪರ್ಟೈಸೇಷನ್ ಇಲ್ಲ. ನಾನೇನೋ ಒಂದು ಉದಾಹರಣೆ ಕೊಟ್ಟೆ. ಎಮ್ ಬಿ ಬಿ ಎಸ್ ಮಾಡಿ ಎಮ್ ಡಿ ಮಾಡಿ ಆರ್ಥೋಪೆಡಿಕ್ ಆಗಿದ್ದಾರೆ. ಅವರಿಗೆ ಇನ್ನೂ ಸ್ವಲ್ಪ ಧೈರ್ಯ ಸಾಲದು ಪೇಷಂಟ್ ಟ್ರೀಟ್ ಮಾಡೋಕ್ಕೆ. ಅದೇ ಈ ಪುತ್ತೂರು ಮತ್ತು ನೆಲಮಂಗಲ ಹತ್ರ ಕೆಲವರು ಏನು ಓದಿಲ್ಲ ರೀ, ಅದೆಂಥ ಮೂಳೆದು ಕೂಡಿಸ್ಬಿಡ್ತಾರೆ. ಅಲ್ಲಿಗೆ ಡಿಗ್ರಿ ಇಂಪಾರ್ಟೆಂಟಾ, ಪಾಂಡಿತ್ಯ ಇಂಪಾರ್ಟೆಂಟಾ, ಸ್ಪೆಷಲೈಸೇಷನ್ ಇಂಪಾರ್ಟೆಂಟಾ ಅನ್ನೋ ಒಂದು ಎಕ್ಸಾಂಪಲ್ ನಾನು ಹೇಳಿದೆ. ಇನ್ನೊಂದು ಎಕ್ಸಾಂಪಲ್ ಹೇಳಿದೆ. ಸುಮಾರು ಒಂದು ಒಂದನೇ ಕ್ಲಾಸ್ ಓದಿಲ್ಲ ಒಬ್ಬ ಮಹಮ್ಮದ್ ಅಂತ ಒಂದು ಹುಡುಗ ವರ್ಕ್ಶಾಪಲ್ಲಿ ಕೆಲಸ ಮಾಡ್ತಿದ್ದಾನೆ. ಅಲ್ಲಿ ಗಾಡೀಲಿ ಬರ್ತಿದ್ದಾಗೆ ಶಬ್ದ ನೋಡಿ ಅವನಿಗೆ ಇಂಥ ಕಡೆನೇ ತೊಂದರೆ ಇದೆ, ಶಬ್ದ ಕೇಳಿ ಅವನು ಈ ಥರ ಡಿಫ್ ಡಿಫೆಕ್ಟ್ ಇದೆ ಅಂತೇಳಿ ರಿಪೇರಿ ಮಾಡಿಬಿಡ್ತಿದ್ದ. ಇಡೀ ಗಾಡಿನ ಎಲ್ಲ ಸ್ಪೇರ್ ಪಾರ್ಟ್ಸ್ ಬಿಚ್ಚಿ ಚೆನ್ನಾಗಿ ತೊಳೆದು ಗ್ರೀಸ್ ಮಾಡಿ ಎಲ್ಲ ಮಾಡಿ ಮತ್ತೆ ರೀಅಸೆಂಬಲ್ ಮಾಡ್ತಿದ್ದ. ಆ talent B E mechanical, diploma mechanical ಅಥವಾ ಬಿ ಆಟೋಮೊಬೈಲು ಅಥವಾ ಡಿಪ್ಲೊಮಾ ಇನ್ ಆಟೋಮೊಬೈಲ್ ಮಾಡಿರೋರ್ಗೂ ಬರೋದಿಲ್ಲ. ಡಾಕ್ಟ್ರಿಗಿಂತ ನರ್ಸೇ ಎಷ್ಟೋ ವಾಸಿ, ಡಾಕ್ಟ್ರಿಗಿಂತ ಕಾಂಪೌಂಡ್ರೇ ಡಾಕ್ಟ್ರ್ ಆಗಿಬಿಟ್ಟಿರ್ತಾರೆ. ಆ ಲೆವೆಲ್ಗೆ ಪಾಂಡಿತ್ಯ, ಮೇಧಾ ಅಂತ ಕರೀತಾರೆ. ಅದನ್ನು ಬರಲಿಕ್ಕೆ ಕಾರಣ ಏನು? ಅದಕ್ಕೆ ಪಾಂಡಿತ್ಯ ಇಲ್ಲ. ಫಸ್ಟ್ ರ್ಯಾಂಕ್ ಬಂದಿದ್ದಾನೆ, ಆದರೆ ಅವ್ರಿಗೆ ಇಂಟರ್ವ್ಯೂನಲ್ಲಿ ಫೇಸ್ ಮಾಡೋಕ್ಕೆ ಬರ್ತಿಲ್ಲ. ಫಸ್ಟ್ ರ್ಯಾಂಕ್ ಬಂದಿದ್ದಾನೆ, ಅವ್ನಿಗೆ I Q ಇಲ್ಲ, ಜನರಲ್ ನಾಲೆಡ್ಜ್ ಇಲ್ಲ, ಮೇಧಾಶಕ್ತಿ, ಪಾಂಡಿತ್ಯ, ಸ್ಪೆಷಲೈಸೇಷನ್ ಇಲ್ಲ. ಅದಕ್ಕೆ ಕಾರಣ ಏನು? budha ಮತ್ತು ಗುರುಗ್ರಹ ದೋಷ. ಅದನ್ನು ಯಾವ ರೀತಿ ಪರಿ ಮಾಡ್ಕೋಬೇಕು, ಪರಿಹಾರ ಏನು ಅನ್ನೋದನ್ನು ನಿನ್ನೆ ಸಂಚಿಕೆಯಲ್ಲಿ ಹೇಳಿದ್ದೆ. ಮೊನ್ನೆ ಯಾರೋ ಒಬ್ಬರು ಮೂರು ಜನ ಮಕ್ಕಳು ದುಡಿತಾರೆ, ಮನೇಲಿ ನಿಮಗೆ ಸೇವಿಂಗ್ಸ್ ಆಗ್ತಿಲ್ಲ ಅಂತ ಹೇಳಿದ್ರು, ಸಾಲ ಬಾಧೆ ಇದೆ ಅಂತಂದರು. ಯಾರೋ ಒಬ್ಬರು ಮರ್ತೋಯ್ತು, ಶನಿವಾರ ಕಾಲಲ್ಲಿ ಪಾಪ ಅಮ್ಮ, ನಮಗೆ ಮೂರು ಜನ ಗಂಡು ಮಕ್ಕಳು ಕೆಲಸ ಮಾಡ್ತಾರೆ, ಮನೆ ಕಟ್ಸಿದ್ದೀವಿ, ತುಂಬ ಸಾಲ ಬಾಧೆ ಅಂತ ಹೇಳಿ ಹೇಳಿದ್ರು. ಯಾತಕ್ಕೆ ಮೂರು ಜನ ದುಡಿದ್ರು ಸಾಲ ತೀರಿಸಿಲ್ಲ, ಮೂರು ಜನ ಹುಡುಗರು ಮನೇಲಿ ಯಶಸ್ವಿ ಆಗ್ತಿಲ್ಲ. ಯಶಸ್ಸು ಅಂದ್ರೇನು? ನಾವು ಅಂದ್ಕೊಂಡೋ ರೀತಿಯಲ್ಲಿ ಸಕ್ಸಸ್ಫುಲ್ ಲೈಫ್ ಲೀಡ್ ಮಾಡೋದಕ್ಕೆ ಯಶಸ್ಸು ಅಂತಾರೆ. ಆ ಯಶ, ಶ್ರದ್ಧಾ, ಮೇಧ, ಯಶ, ಈ ಮೂರು ಗುರುವಿನ ಅನುಗ್ರಹದಿಂದ ಬರುವಂಥ ಒಂದು ಎನರ್ಜಿ. ತುಂಬ ದುಡಿತೀವಿ, ಮನೇಲಿ ಸೇವಿಂಗ್ಸ್ ಆಗ್ತಿಲ್ಲ, ನಂಗೆ ಒಳ್ಳೆ ಟ್ಯಾಲೆಂಟ್ ಇದೆ, ಎಸ್ ಎಲ್ ಸಿ ಓದಿರೋನಿಗೆ ಸ್ಯಾಲ್ರಿ ಜಾಸ್ತಿ, ನಾನು ಬಿ ಮಾಡಿ ಎಮ್ ಟೆಕ್ ಮಾಡಿದ್ದೀನಿ, ಸ್ಯಾಲ್ರಿ ಕಮ್ಮಿ. ಬಿ ಎಸ್ ಸಿ ಮಾಡಿರೋನಿಗೆ ಸ್ಯಾಲ್ರಿ ಜಾಸ್ತಿ, ನಾನು ಎಮ್ ಬಿ ಬಿ ಎಸ್ ಮಾಡಿರೋನಿಗೆ ಸಂಬಳ ಕಮ್ಮಿ, ಹತ್ತು ಸಾವಿರ ರೂಪಾಯಿ ಸಂಬಳ. ಬಿ ಎಸ್ ಸಿ ಮಾಡಿರೋನಿಗೆ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ. ಅವನು ಕ್ಲರ್ಕ್ ಮನೆ ಯಾವುದೋ ಹಾಸ್ಪಿಟ್ಲಲ್ಲಿ ಎಮ್ ಬಿ ಬಿ ಎಸ್ ಓದ್ಕೊಂಡು ಅವನು ಅಲ್ಲಿ ಹೋಗಿ ಕೆಲಸ ಮಾಡ್ತಾನೆ ನರ್ಸಿಂಗ್ ಹೋಮಲ್ಲಿ, ಅವ್ನಿಗೆ ಹತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ತಾನೆ. ಬಿ ಎಸ್ ಸಿ ಓದಿರೋನಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ. ಅವನ್ನೆಲ್ಲ ನೋಡ್ಕೋತಾ ಇದ್ದಾನೆ, ಅಡ್ಮಿನಿಸ್ಟ್ರೇಷನ್ ಎಲ್ಲ.
ವಿದ್ಯೆ ತಕ್ಕಂತೆ ಸಂಬಳ ಇಲ್ಲ, ವಿದ್ಯೆ ತಕ್ಕಂತೆ ಬುದ್ಧಿ ನಾಲೆಡ್ಜ್ ಇಲ್ಲ, ವಿದ್ಯೆ ತಕ್ಕಂತೆ ಗೌರವವಿಲ್ಲ, ಹಾಗಾಗಿ ನಾನು ಯಶಸ್ವಿ ಆಗ್ತಿಲ್ಲ ಅಂತ ಅರ್ಥ ಮಾಡ್ಕೋಬೇಕು ಅಂತ ಹೇಳುತ್ತೆ ಶಾಸ್ತ್ರ. ನಾನು ಬಿ ಇ ಮಾಡಿದೆ, ಎಮ್ ಎಸ್ ಮಾಡಿದೆ, ಡಾಕ್ಟ್ರೇಟ್ ತೊಗೊಂಡೆ, ಆದರೂ ನಂಗೆ ಸ್ಯಾಲ್ರಿ ಕಮ್ಮಿ, ನಾನು ಅಭಿವೃದ್ಧಿ ಆಗ್ತಿಲ್ಲ, ಸಮಾಜದಲ್ಲಿ ಬೆಳೀತಿಲ್ಲ, ದುಡ್ಡು ಸೇವ್ ಆಗ್ತಿಲ್ಲ, ಮತ್ತು ನನಗೆ ನಾನು ಅಂದ್ಕೊಂಡಂಗೆ ಮಾಡೋಕ್ಕಾಗ್ತಿಲ್ಲ. ಓದಿದ್ದಾನೆ, ಓದಿಲ್ಲ ಅನ್ನೋಂಗಿಲ್ಲ, ಮನೆ ಇದೆ, ಕಾರಿದೆ, ಸೈಟ್ ಇದೆ, ಹೊಲ ಇದೆ, ಗದ್ದೆ ಇದೆ, ತೋಟ ಇದೆ, ರೂಪ ಇದೆ, ಯೌವನ ಇದೆ, ಬಲ ಇದೆ, ಏಳಿಗೆ ಆಗ್ತಿಲ್ಲ, ಯಶಸ್ಸಾಗ್ತಿಲ್ಲ. ಅವ್ನಿಗೆ ಯೋಚನೆ, ಏನೂ ಇಲ್ದೋದವರೆಲ್ಲ ಚೆನ್ನಾಗಾಗಿದೆ, ನಮಗೆಲ್ಲ ಇದು ನಾನು ಯಾಕೆ ಹಿಂಗಾಗ್ತಿದ್ದೀನಿ? ಎಮ್ ಎಲ್ ಎ ಆಗಬೇಕಾ, ಎಮ್ ಪಿ ಆಗಬೇಕಾ, ಕಾರ್ಪೊರೇಟ್ರ್ ಆಗಬೇಕಾ, ಡಾಕ್ಟ್ರ್ ಆಗಬೇಕಾ, ಇಂಜಿನಿಯರ್ ಆಗಬೇಕಾ, ಅಡ್ವೊಕೇಟ್ ಆಗಬೇಕಾ, ಜಡ್ಜ್ ಆಗಬೇಕಾ, ಆ್ಯಕ್ಟ್ರ್ ಆಗಬೇಕಾ, ಸ್ಪೋರ್ಟ್ಸ್ಮ್ಯಾನ್ ಆಗಬೇಕಾ, ಎಲ್ಲನೂ ಆಗಬೇಕು. ಯಶಸ್ವಿ ನಾಯಕ, ಯಶಸ್ವಿ ಆಟಗಾರ, ಯಶಸ್ವಿ ಕಲಾವಿದ, ಯಶಸ್ವಿ ಲಾಯರ್, ಯಶಸ್ವಿ ಸಕ್ಸಸ್ಫುಲ್ ಜಡ್ಜ್ ಅನ್ಬೇಕು ಅಂದರೆ ಗುರುವಿನ ಬಲ ಇರಬೇಕು ಹಿಂದ್ಗಡೆ. ಅದಿಲ್ಲ ಅಂದರೆ ನೀವು ಎಷ್ಟೇ ರೂಪ, ಆಸ್ತಿ, ಕಾರು, ಬಂಗ್ಲೆ, ಮನೆ ಇದ್ದರೆ ನೀವು ಅಷ್ಟೇ. ಅದು ನೀವು ಗಳಿಸಿದ್ದಲ್ಲ, ಅದು ನಿಮ್ಮಪ್ಪ ತಾತ ಮುತ್ತಾತರು ಬಂದಿರೋದು. ಹೊಲ, ಗದ್ದೆ, ತೋಟ ಎಲ್ಲ ಪಿತ್ರಾರ್ಜಿತ ಆಸ್ತಿ ನೀವು ಗಳಿಸಿಲ್ಲ. ಪರಂಪರೆಯಿಂದ ಬಂದಿರುವಂಥ ಸಂಪತ್ತು ನೀವು ಗಳಿಸಿಲ್ಲ. ನೀವು ಮಾಡಿದ್ದೇನಂಗಾರೆ ಇಷ್ಟೆಲ್ಲ ಓದಿ ಮಾಡಿ ಏನು ಮಾಡ್ತೀರಿ? ಓದಿದ್ದೀನಿ, ಕೆಲಸ ಇಲ್ಲ, ಓದಿದ್ದೀನಿ, ಕೆಲಸ ತೊಗೊಂಡಿದ್ದೀನಿ, ಕೆಲಸ ನಾನು ಕೆ ನಾನು ದುಡಿಮೆ ತಕ್ಕಂತೆ ಸ್ಯಾಲ್ರಿ ಇಲ್ಲ, ಓದಿದ್ದೀನಿ, ಕೆಲಸದಲ್ಲಿದ್ದೀನಿ, ನನ್ನ ಟೇಸ್ಟ್ ತಕ್ಕಂತೆ ಹೆಂಡ್ತಿ ಸಿಕ್ಕಿಲ್ಲ, ಒಳ್ಳೆ ಹುಡುಗಿ ಮದುವೆ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಅಲ್ಲೂ ಮದುವೆಯಲ್ಲೂ ಯಶಸ್ವಿ ಆಗಿಲ್ಲ, ಕೆಲಸದಲ್ಲೂ ಯಶಸ್ವಿ ಇಲ್ಲ, ವಿದ್ಯಾಭ್ಯಾಸದಲ್ಲಿ ಯಶಸ್ವಿ ಇಲ್ಲ. ಅವಳು ಹೇಳ್ತಾಳೆ, ನಾನು ಡಾಕ್ಟ್ರ್ ಓದಿ ನಂಗೆ ಒಳ್ಳೆ ಹುಡುಗನೇ ಸಿಗ್ತಿಲ್ಲ, ನಾನು ಯಶಸ್ವಿ ಆಗ್ತಾಯಿಲ್ಲ. ಯಶಸ್ಸು ಅಂದ್ರೇನು? ನೀವು ಅಂದ್ಕೊಂಡಿದ್ರಲ್ಲಿ ಸಕ್ಸಸ್ ಆಗಬೇಕು, ಗೆಲ್ಲಬೇಕು, ಅದು ಯಶಸ್ಸು ಅಂತ. ದುಡಿಯೋದ್ರಲ್ಲಿ ಉದ್ಧಾರ ಆಗಬೇಕು, ದುಡಿಯೋದ್ರಲ್ಲಿ ಸೇವಿಂಗ್ ಆಗಬೇಕು, ದುಡಿಯೋದ್ರಲ್ಲಿ ಉಳಿಕೆ ಸೇವಿಂಗ್ಸ್ ಉಟ್ಕೊಂಬರ್ಬೇಕು. ಎಲ್ಲನೂ ಕಳ್ಕೊಂಬರ್ತಾಯಿದ್ದೀನಿ, ಜಾಬ್ ಹೋಯ್ತು, ಕೆಲಸ ಹೋಯ್ತು, ಸ್ಯಾಲ್ರಿ ಹೋಯ್ತು, ಕೂಡಿಟ್ಟ ಹಣನೂ ತಿಂದು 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 ಅದು ಖರ್ಚಾಗೋಯ್ತು, ಈಗೇನು ಇಲ್ಲದೆ ನಾನು ಈಗಿದ್ದೀನಿ, ಈಗ ನಾನು ಕೇರ ಫುಟ್ಪಾತ್, ನಾನು ಬೀದಿ ಪಾಲಾಗ್ಬಿಟ್ಟಿದ್ದೀನಿ. ಇದೆಲ್ಲ ಯೋಚನೆ ಮಾಡಿದಾಗ ನಮ್ಮಲ್ಲಿ ಏನೋ ಒಂದು ದೋಷ ಇದೆ ಅಲ್ವಾ? ಹಾಗಾದ್ರೆ ಚೆನ್ನಾಗಿ ಓದಿದ್ದೀನಿ, ಪ್ರಮೋಷನ್ ಇಲ್ಲ, ಸ್ಯಾಲ್ರಿ ಇಲ್ಲ ಅಂದರೆ ಏನು ದೋಷ ಹಾಗಾದ್ರೆ ನಿಮ್ಮಲ್ಲಿ? ಯಾಕೆ ನಿನ್ನ ಸ್ಯಾಲ್ರಿ ಜಾಸ್ತಿಗೆ ಹೋಗೋಕ್ಕೆ ಯಶಸ್ವಿ ಆಗ್ತಾಯಿಲ್ಲ? ಆ ಅಚೀವ್ಮೆಂಟ್ ಯಾಕೆ ಆಗ್ತಿಲ್ಲ? ಆ ಕಡೆ ನಿನ್ನ ಕಡೆಯಿಂದ ಏನು ಕಾಂಟ್ರಿಬ್ಯೂಷನಲ್ಲಿ ಪ್ರಾಬ್ಲಮ್ ಇದೆ, ನಿಮ್ಮ ವೀಕ್ನೆಸ್ ಏನು ಅನ್ನೋ ಒಂದು ವ್ಯಕ್ತಿತ್ವವನ್ನು ನಾವು ರೆಟ್ರೋಸ್ಪೆಕ್ಟಿವ್ ಅನಾಲಿಸಿಸ್ ಒಂದು ತುಲನೆ ಮಾಡಿ ನೋಡಿದಾಗ ಯಾವುದೋ ಒಂದು ದೋಷ ನಮ್ಮನ್ನು ಕಾಡ್ತಾ ಇದೆ.
ಯಾವುದಲ್ಲೋ ಒಂದು ನನ್ನ ಲೋಪ ದೋಷ ಇದೆ. ನೋಡೋಕೆ ಆರಡಿ ಇದ್ದೀನಿ, ಜಿಮ್ ಮಾಡಿ ಸಿಕ್ಸ್ ಪ್ಯಾಕ್ ಮಾಡಿದ್ದೀನಿ, ಒಳ್ಳೆ ವೈಟ್ ಕಲರ್ ಇದ್ದೀನಿ, ಒಳ್ಳೆ ಹ್ಯಾಂಡ್ಸಮ್ ಆಗಿದ್ದೀನಿ, ಕಾರು, ಸೈಟು, ಮನೆ, ಬಂಗ್ಲೆ, ಆದರೆ ನನ್ನ ಏಳ್ಗೆನೇ ಆಗ್ತಿಲ್ಲ. ದಿನಾ ಎರಡು ವರ್ಷ ತನಕ ಚೆನ್ನಾಗಿದೆ, ಎರಡು ವರ್ಷ ಸೈಟ್ ಮಾರ್ಕೊಂಡೆ, ಆ ಬರೋ ದುಡ್ಡಲ್ಲೇ ಜೀವನ ಮಾಡಿದೆ, ಆ ಬರೋ ದುಡ್ಡಲ್ಲೇ ಆಸ್ಪತ್ರೆ ಅಂತೆ, ಮಕ್ಕಳು ಫೀಸು, ಅರೆ ಇರೋದನ್ನೇ ಕಳ್ಕೊಂಬರ್ತಾಯಿದ್ದೀನಿ. ಇರೋದಲ್ಲೇ ಜಾಸ್ತಿ ಮಾಡೋಕ್ಕಾಗಿಲ್ಲ. ಒಂದು ಸೈಟ್ ತೊಗೊಂಡಿದ್ದೆ ಈ ವರ್ಷ, ನೆಕ್ಸ್ಟ್ ಇನ್ನೊಂದು ಸೈಟ್ ತೊಗೊಳೋಣಕ್ಕಾಗ್ತಿಲ್ಲ. ಈ ವರ್ಷ ಒಂದು ಮನೆ ಕಟ್ಟಿದ್ದೀನಿ, ಇನ್ನು ಎರಡು ವರ್ಷ ಬಿಟ್ಟು ಇನ್ನೊಂದು ಮನೆ ಕಟ್ಟೋಣ ಅಂದರೆ ಆಗ್ತಿಲ್ಲ. ಅಭಿವೃದ್ಧಿ ಆಗ್ತಿಲ್ಲ, ಯಶಸ್ಸು ಆಗ್ತಿಲ್ಲ, ಏಳಿಗೆ ಆಗ್ತಿಲ್ಲ. ಇರೋದಲ್ಲೇ ಕಳ್ಕೊಂಬಂದೆ. ಕೆಲಸಲ್ಲಿದ್ದೆ, ಕೆಲಸ ಕಳ್ಕೊಂಡೆ. ಒಂದು ಕಾರಿತ್ತು ಮಾರ್ಕೊಂಡೆ, ಒಂದು ಸೈಟ್ ಇತ್ತು ಮಾರ್ಕೊಂಬಿಟ್ಟೆ, ಒಬ್ಬ ಹೆಂಡತಿ ಇದ್ದು ಬಿಟ್ಟೋದ್ಲು, ಒಂದು ಮಗು ಇತ್ತು ಸತ್ತೋಯ್ತು, ಒಬ್ಬ ಗಂಡ ಇದ್ದ ಡೈವರ್ಸ್ ಕೊಟ್ಟೆ, ಒಬ್ಬ ಗಂಡ ಇದ್ದ ಸತ್ತೋಗ್ಬಿಟ್ಟ, ಮಗು ಇದೆ ಅದು ಹೋಯ್ತು. ಹೀಗೆ ಎಲ್ಲದಲ್ಲೂ ಮದುವೆ ವಿವಾಹದ ವಿವಾಹದಲ್ಲೂ ಕೂಡ ಯಶಸ್ವಿ ಇಲ್ಲ, ಉದ್ಯೋಗದಲ್ಲಿ ಯಶಸ್ವಿ ಇಲ್ಲ, ವಿದ್ಯಾಭ್ಯಾಸದಲ್ಲಿ ಯಶಸ್ವಿ ಇಲ್ಲ, ವ್ಯಾಪಾರದಲ್ಲಿ ಯಶಸ್ವಿ ಇಲ್ಲ, ಆರೋಗ್ಯದಲ್ಲೂ ಯಶಸ್ವಿ ಇಲ್ಲ. ಮತ್ತು ಎಲ್ಲ ಇದ್ದು ನಾವು ಇಲ್ಲ ಅಂದರೆ ಬದುಕಿದ್ದು ಸತ್ತ ಹೆಣ ಇದ್ದಾಗೆ. ಇದಕ್ಕೆಲ್ಲ ಕಾರಣ ಗುರುಶಾಪ. ನಮ್ಮ ಜಾತಕದಲ್ಲಿ ನೋಡಬೇಕು ಯಾವ ರೀತಿ ಗುರು ಯಾರ ಜೊತೆ ಇದ್ದಾನೆ ಅಂತ. ಶತ್ರು ಜೊತೆ ಇದ್ದಾನ ಗುರು, ಪಾಪಗ್ರಹ ಜೊತೆ ಇದ್ದಾನ ಗುರು. ಶತ್ರು ಜೊತೆ ಇದ್ದಾಗ ನಮಗೆಲ್ಲ ಶತ್ರುಗಳ, ಹೆಂಡತಿ ಶತ್ರು, ಗಂಡ ಶತ್ರು, ಮಕ್ಕಳು ಎಲ್ಲರೂ ಶತ್ರು ಆಗಿ ಇದಾಗಿದೆ. ಗುರು ಪಾಪಗ್ರಹ ಜೊತೆ ಇದ್ದಾನ, ಎಲ್ಲ ಕಳ್ಕೊಂಡು ಬಿ ಬಿಕಾರಿ ಆಗಿಬಿಡ್ತಾನೆ, ಪಾಪರಾಗ್ಬಿಡ್ತಾನೆ. ಈ ಒಂದು ಅಧೋಗತಿಗೆ ಬರಲಿಕ್ಕೆ ಕಾರಣ ನಮ್ಮ ಪೂರ್ವ ಜನ್ಮದಲ್ಲಿದ್ದಂಥ ಮಹಾದೋಷ. ಬಹಳ ತಪ್ಪು ಮಾಡಿರ್ತೀವಿ, ಅದನ್ನು ಅನುಭವಿಸೋಕ್ಕೆ ಅಂತ ಹುಟ್ಟಿದ್ದೀವಿ. ಆದ್ದರಿಂದ ಈ ಗುರುಶಾಪ ಗುರುದ್ರೋಹಕ್ಕೆ ಜಗತ್ತಿನಲ್ಲಿ ಎಲ್ಲೂ ಪರಿಹಾರ ಇಲ್ಲ. ಗುರು ಸೇವೆ ಮಾಡೇ ಕಳ್ಕೋಬೇಕು. ತಾಯಿ ಬೈದ್ಬಿಟ್ಲಾ, ತಾಯಿಗೆ ಹೊಡೆದ್ಬಿಟ್ನಾ ನಾನು, ಅಪ್ಪ ಬೈದ್ಬಿಟ್ನಾ, ಅಪ್ಪಂಗೆ ಹೊಡೆದ್ಬಿಟ್ನಾ, ಅಪ್ಪನ ಸಾಯಿಸ್ಬಿಟ್ಟೆ, ಅಮ್ಮನೂ ಸಾಯಿಸ್ಬಿಟ್ಟೆ, ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲರೂ ಸಾಯಿಸ್ದೆ, ನೂರಾರು ಜನ ಸಾಯಿಸಿದ್ದೀನಿ, ಅದಕ್ಕೊಂದು ಪರಿಹಾರ ಇದೆ. ಆದರೆ ಗುರು ಶಾಪಕ್ಕೆ ಪರಿಹಾರ ಇಲ್ಲ ನೋಡಿ, ಗುರುದ್ರೋಹಕ್ಕೆ ಪರಿಹಾರ ಇಲ್ಲ. ಅದರಿಂದ ಶಾಪಗಳಲ್ಲಿ ಮಹಾಶಾಪ ಗುರುಶಾಪ. ತಾಯಿ ದ್ರೋಹ ಮಾಡಿದೆ, ತಂದೆ ದ್ರೋಹ ಮಾಡಿದೆ, ಅಣ್ಣ ತಮ್ಮಂದಿರಿಗೆ ಸೈಟ್ ಕೊಡಲಿಲ್ಲ, ಕಾರ್ ಕೊಡಲಿಲ್ಲ, ದುಡ್ಡು ಕೊಡಲಿಲ್ಲ, ದ್ರೋಹ ಮಾಡಿದೆ, ಬಂಧು ಮಿತ್ರರಿಗೆ ದ್ರೋಹ ಮಾಡಿದೆ, ಸುಳ್ಳು ಮೋಸ ಹೇಳಿ ವ್ಯಾಪಾರ ಮಾಡಿದೆ, ವ್ಯಾಪಾರದಲ್ಲಿ ದ್ರೋಹ, ವ್ಯವಹಾರದಲ್ಲಿ ದ್ರೋಹ ಮಾಡಿ ಬದುಕಿದ್ದೀನಿ, ಕಾರು ಸೈಡ್. ಆದರೆ ಗುರುದ್ರೋಹ ಮಾತ್ರ ನುಂಗ್ಬಿಡುತ್ತೆ, ತಿಂದುಬಿಡುತ್ತೆ, ವಂಶನೇ ಹಾಳು ಮಾಡಿಬಿಡ್ತದೆ. ಆದ್ದರಿಂದ ಏನೇ ಇರಲಿ ಜಾತಕದಲ್ಲಿ ಅದಕ್ಕೊಂದು ಪರಿಹಾರ ಇರುತ್ತೆ. ಈ ಗುರುಶಾಪ ಗುರುದ್ರೋಹ ಇರಬಾರ್ದು, ವಂಶ ಅಭಿವೃದ್ಧಿ ಆಗಲ್ಲ. ಉದ್ಯೋಗ, ವ್ಯಾಪಾರ, ವ್ಯವಹಾರ, ವೈವಾಹಿಕ ಜೀವನ, ವಿದ್ಯಾಭ್ಯಾಸ, ಎಲ್ಲ ಕ್ಷೇತ್ರದಲ್ಲಿ ವ್ಯಾಪಾರ, ವ್ಯವಹಾರ, ಉದ್ಯೋಗ, ರಾಜಕೀಯ ಕ್ಷೇತ್ರ, ಎಲ್ಲ ಕ್ಷೇತ್ರ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯನೇ ಇಲ್ಲ.
ನಾಲ್ಕು ಸಲ ಎಲೆಕ್ಷನ್ ನಿಂತೆ, ನಾಲ್ಕು ಸಲ ಸೋತೆ, ಯಾಕೆ? ಗುರುಬಲ ಇಲ್ಲ. ಗುರುಬಲ ಇಲ್ಲ ಅಂತ ಗೊತ್ತಾ ನೀನು ಎಲೆಕ್ಷನ್ ಯಾಕೆ ನಿಂತೆ? ನೀನು ನಿಲ್ಲಬಾರ್ದಾಗಿತ್ತು. ಗುರುಬಲ ಇಲ್ಲದೆ ಹೆಂಗೆ ನೀ ಮದುವೆ ಆದೆ? ಡೈವರ್ಸ್ ಆಯಿತು. ಗುರುಬಲ ಇಲ್ದೋದಾಗ ನೀನು ಮಕ್ಕಳ ಅಬರ್ಷಣ ಆಯಿತು. ಯಾಕೆ ನಾನು ಯಾವ್ಯಾವ ಕ್ಷೇತ್ರದಲ್ಲಿ, ವ್ಯವಸಾಯದಲ್ಲೂ ಏಳಿಗೆ ಇಲ್ಲ, ಆಫೀಸ್ ಕೆಲಸದಲ್ಲೂ ಉದ್ಧಾರ ಆಗ್ತಿಲ್ಲ, ನಾನು ವ್ಯಾಪಾರ ಯಾವುದೋ ಮಾ ಅದರಲ್ಲೂ ಯಶಸ್ವಿ ಆಗ್ತಿಲ್ಲ, ಈ ಕಡೆ ಮದುವೆ ಆಗ್ತಿಲ್ಲ, ಮದುವೆ ಆಗ್ಬಿಟ್ಟಿದ್ದೀನಿ ಎಂಟು ಒಂಬತ್ತು ವರ್ಷ ಆದರೂ ಮಕ್ಕಳಾಗ್ತಿಲ್ಲ, ಯಾಕೆ ಗೊತ್ತಿಲ್ಲ. ಎಲ್ಲ ರಿಪೋರ್ಟು ನಾರ್ಮಲ್, ಮಕ್ಕಳೇ ಆಗ್ತಿಲ್ಲ. ಫಿಸಿಕಲಿ ಫಿಟ್ಟು ಆದರೂ ಮಕ್ಕಳಾಗ್ತಿಲ್ಲ. ಕಾರಣ ಏನು? ಗುರುಶಾಪ, ಗುರುದ್ರೋಹ. ಯಾಕೆ ಹಿಂಗೆ ಬರ್ತಿ? ಇಲ್ಲಿ ಯಶಸ್ಸು ಅಂತ ಒಂದು ಪದ ಯೂಸ್ ಮಾಡಿದ್ವಿ. ಯಶ ಅಂದರೆ ಏಳಿಗೆ ಆಗೋದು ಅಂತ, ಅಭಿವೃದ್ಧಿ ಆಗೋದು ಅಂತ, ನಾವು ಅಂದ್ಕೊಂಡಂಗೆ ಆ ಲೆವೆಲಿಗೆ ಬೆಳೆಯೋದು ಅಂತ, ಕಂಪ್ಲೀಟ್ ಪ್ಯಾಕೇಜ್ನ ಎಂಜಾಯ್ ಮಾಡಿದ್ದೀನಿ ಅಂತ ಅರ್ಥ ಯಶಸ್ಸು ಅಂದರೆ. ಯಾಕೆ ಅಂತಂದರೆ ಪೂರ್ವ ಜನ್ಮದಲ್ಲಿ, ಹೋದ ಜನ್ಮದಲ್ಲಿ ಅಥವಾ ಈ ಜನ್ಮದಲ್ಲಿ ಏನಾದರೂ, ಓ ಅವನು ಎಲ್ಲ ದುಡ್ಡು ತೊಗೊಂಡು ನಮ್ಮ ಹತ್ರ ಎಲ್ಲ ದುಡ್ಡು ತೊಗೊಂಬಿಟ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟಿಬಿಟ್ಟ ಈ ಮೇಷ್ಟ್ರು ಇವನು, ಇವನಿಗೆ ನಾವು ದುಡ್ಡು ಕೊಟ್ಟಿದ್ದಕ್ಕೆ ನಮ್ಗೆ ಪಾಸ್ ಮಾಡ್ದ. ಏನು ಸುಮ್ಮನೆ ಪಾಸ್ ಮಾಡಿಬಿಟ್ನಾ? ನಾನು ಎಣ್ಣೆ, ತುಪ್ಪ, ಬೆಣ್ಣೆ, ತರಕಾರಿ, ಭತ್ತ, ರಾಗಿ ಎಲ್ಲ ತೊಗೊಂಡೋಗಿ ಕೊಟ್ಟಿದ್ದಕ್ಕೆ ಅವ್ನು ನಾನು ಪಾಸ್ ಮಾಡ್ದ. ನಾನು ದುಡ್ಡು ಕೊಟ್ಟಿದ್ದೆ, ವಾಪಸ್ ಕೊಡ್ತೀನಿ ಅಂತೇಳಿ ಈಸ್ಕೊಂಡು ಇವತ್ತು ಕೊಡಲಿಲ್ಲ ಈ ಗುರು. ಇವನೊಬ್ಬ ಗುರು, ಇವನಿಂಥವನು. ಮತ್ತು ಗುರು ಅಭಿವೃದ್ಧಿಯನ್ನು ಸಹಿಸ್ಲಿಕ್ಕಾಗದೆ ಆ ಗುರು, ಓ ಪಾಠ ಮಾಡೋಕ್ಕೆ ಬರೋಲ್ಲ, ಅವ್ನು ಕಾರ್ ತೊಗೊಂಬಿಟ್ಟ ನೋಡು, ನೆಟ್ಟಿಗೆ ಇಂಗ್ಲೀಷ್ ಬರೋಲ್ಲ, ನೆಟ್ಟಿಗೆ ಸರಿಯಾಗಿ ಪಾಠ ಮಾಡೋಕ್ಕೆ ಬರೋಲ್ಲ, ಅವ್ನಿಗೊಂದು ದೊಡ್ಡ ಬಿಲ್ಡಿಂಗು, ಸರಿಯಾಗಿ ಪಾಠ ಮಾಡೋಕ್ಕೆ ಬರ್ದವರು ಅವ್ನಿಗೊಂದು ಒಳ್ಳೆ ಶೋಕಿ ನೋಡಿ ಒಂದು. ಹೀಗೆ ಗುರುಗಳನ್ನು ಅವರ ಅನುಭವಿಸುವಂಥ ಸುಖದ ಮೇಲೆ ಧಿಕ್ಕಾರ ಅಥವಾ ಅಪಪ್ರಚಾರ ಅಥವಾ ಅವಮಾನವನ್ನು ಮಾಡಿದರೆ, ಗುರುಗಳು ಅವ್ರ ವ್ಯಾಪಾರ ಇರ್ಬೋದು, ಅವ್ರ ಉದ್ಯೋಗನೇ ಇರ್ಬೋದು, ಯಾವುದೇ ಇರ್ಬೋದು, ಗುರು ಅಂದ್ರೇನು? ನಮಗೆ ಒಳ್ಳೆಯದನ್ನು ಕಲಿಸುವವನು ಗುರು, ಗೊತ್ತಿಲ್ಲದನ್ನು ಗೊತ್ತು ಮಾಡುವವನು ಗುರು. ಅಂಧಕಾರ ವಿನಾಶಂತಿ ತಥಾ ಗುರು ಅಂತ ತೈತರು ಉಪನಿಷತ್ತು ಹೇಳ್ತಾರೆ. ಅಂಧಕಾರನ ನನಗೆ ಗೊತ್ತಿಲ್ಲ, ಅಜ್ಞಾನ, ಬ್ಲ್ಯಾಂಕ್ ಆಗಿಬಿಟ್ಟಿದ್ದೀನಿ. ಸರಿಯಾದ ಸಮಯಕ್ಕೆ ಬಂದು ಗೈಡ್ ಮಾಡಿ ನಂಗೆ ಸನ್ಮಾರ್ಗಕ್ಕೆ ಒಂದೊಳ್ಳೆ ದಾರಿ ತೋರಿಸಿ ಒಂದೊಳ್ಳೆ ಜೀವನ, ಮದುವೆನೋ ಮಕ್ಕಳು ಅಥವಾ ಏನು ವ್ಯಾಪಾರನೋ ವ್ಯವಹಾರನೋ ಉದ್ಯೋಗನೋ ಕೊಡಿಸಿದ್ದಾರೆ. ಅಂಥ ಗುರುಗಳ ಬಗ್ಗೆ ಇಲ್ಲ ಸಲ್ಲದನ್ನು ಅಭಿಪ್ರಾಯಗಳ ಅಪಪ್ರಚಾರಗಳನ್ನ ಮಾಡಿದ್ದೇ ಆದರೆ ನೀವು ಐನೂರು ರೂಪಾಯಿ ತಂದರೂ ಐದು ಸಾವಿರ ರೂಪಾಯಿ ಖರ್ಚಿರ್ತದೆ. ನೀವು ಎಷ್ಟೇ ದುಡಿದು ಕೂಡ ಮನೆ lakshmi ಉಳೋದಿಲ್ಲ. ಯಾಕೆಂದರೆ ಗುರು shaapa, ಆತ್ಮನಿಂದನಾ ದೋಷ ಅಂತ ಅಂತ. ಆತ್ಮ ಅಂದರೆ ಗುರುವಿನ ಆತ್ಮಕ್ಕೆ ನಿಂದನೆ ಮಾಡಿದ್ದು. ಏ ಏನು ಮೇಷ್ಟ್ರಪ್ಪ ಇವನು ಲೆಕ್ಚರಂತೆ, ಮೂರು ಸಲ ಮದುವೆ ಆಗಿದ್ದಾನೆ, ಮೂರು ಸಲ ಡೈವರ್ಸ್ ಕೊಟ್ಟಂತೆ, ಅದು ಅವನ ಜಾತಕ ದೋಷ. ಮೂರು ಸಲ ಮದುವೆ ಆಗೋದು ನಿಮ್ಗೆ ಯಾಕೆ ಬೇಕು? ಅವ್ನ ಪಾಠ ಕೇಳಬೇಕು ನೀವು. ಅದು ಬಿಟ್ಬಿಟ್ಟು ಅವ್ನ ಪರ್ಸ್ನಲ್ ಲೈಫಿಗೆ ಯಾಕೆ ತಲೆ ಹಾಕಬೇಕು? ಸೊ ಗುರುಗಳ ಮದುವೆ ವಿಚಾರ ಅವ್ರ ಪರ್ಸ್ನಲ್ ಫ್ಯಾಮಿಲಿ ವಿಷಯದಲ್ಲಿ ಮಾತಾಡೋದಕ್ಕೆ ಇವತ್ತು ಇವ್ ಜನ್ಮದಲ್ಲಿ ಅವ್ನ ಫ್ಯಾಮಿಲಿ ಬಗ್ಗೆ ಚೆನ್ನಾಗಿಲ್ಲ, ಡೈವರ್ಸ್ ಆಯಿತು. ಅಲ್ಲಿ ಏನೇನೋ ಇನ್ನೊಬ್ಬರು ಗುರುಗಳ ಫ್ಯಾಮಿಲಿ ಬಗ್ಗೆ ಮಾತಾಡಿದರೆ ಅಲ್ಲಿ ಏನೇನು ಮಾತಾಡಿದ್ನೋ ಅದು ಹಂಗೆ ನಡೆದೋಗುತ್ತೆ ಇವನ ಜೀವನದಲ್ಲಿ, ಈ ಜನ್ಮದಲ್ಲಿ. ಅಥವಾ ಈ ಜನ್ಮದಲ್ಲ, ಓ ಜನ್ಮದಲ್ಲಿ ಮಾ ನಡೆದಿದ್ರೆ ಈ ಜನ್ಮದಲ್ಲಿ ನಡೆಯುತ್ತೆ, ಈ ಜನ್ಮದಲ್ಲೂ ಮಾಡ್ತಾ ಇದ್ರೆ ಓ ಏನ್ರಿ ಅವನು ಗುರು ಅಂತೆ ಅವ್ನಿಗೆ ಈ ಥರದ್ದೆಲ್ಲ ಇದೆಯಂತೆ, ಕುಡಿತಾನಂತೆ, ಮೋಸ ಮಾಡ್ತಾನಂತೆ. ಮೋಸ ಮಾಡೋದು ಕುಡಿಯೋದು ಅವನ ಕರ್ಮ. ನಿನಗೇನು ಬೇಕು? ಇರೋ ಶಿಸ್ತ ಗುರು ಬೇಕು. ಅವನಿಗೆ ಗುರು ಆಗಿದ್ದರೆ ಅಕ್ಸೆಪ್ಟ್ ಮಾಡ್ಕೋ, ಇಲ್ಲ ಬಿಟ್ಟು ಬಾ. ಅದು ಬಿಟ್ಬಿಟ್ಟು ಅವ್ನು ಕುಡ್ಕ, ಅವ್ನು ಹಂಗೆ ಇವನು ಹಂಗೆ ಅಂತ ಗುರುಗಳಿಗೇನೆ ಜ್ಞಾನ ಕೊಟ್ಟಂಥ ಗುರುಗಳಿಗೇನೆ, ದೀಕ್ಷೆ ಕೊಟ್ಟಂಥ ಗುರುಗಳಿಗೇನೆ ಅವ್ರಿಗೆ ಒಂದು ಒಳ್ಳೆ ಸನ್ಮಾರ್ಗದಲ್ಲಿ ಕುಡ್ಕೊಂಡು ಬಿದ್ದಿದ್ದವನ್ನ ಕರೆದು ಒಳ್ಳೆಯ ವ್ಯಕ್ತಿ ಮಾಡೋದಕ್ಕೆ ಕೊನೆಗೆ ಗುರು ಬಗ್ಗೆನೇ ಅಪಪ್ರಚಾರ ಮಾಡಿದ್ರೆ ಅವನ ಜೀವನದಲ್ಲಿ ಯಶಸ್ವಿ ಆಗಲ್ಲ, ಅವ್ನು ಮಾಡೋ ಕೆಲಸ ಲಾಸು, ಅವನ ಆರೋಗ್ಯ ಕೆಟ್ಟೋಗುತ್ತೆ, ಅವನಿಗೆ ಸ್ಥಾನಮಾನಕ್ಕೆ ಧಕ್ಕೆ, ಅವನ ಬಗ್ಗೆ ಕೆಟ್ಟ ಅಪಪ್ರಚಾರಗಳೆಲ್ಲ ಶುರುವಾಗುತ್ತದೆ. ಆದ್ದರಿಂದ ಗುರು ಮುನಿದರೆ ಪರಿಹಾರವೇ ಇಲ್ಲ, ದೈವ ಮುನಿದರೆ ಪರಿಹಾರ ಉಂಟು, ಗುರು ಮುನಿದರೆ ಪರಿಹಾರ ಇಲ್ಲ. ನಿಮ್ಗೆ ಏನು ಗೊತ್ತಿಲ್ಲದೆ ಇರೋದನ್ನೆಲ್ಲ ಕಲಿಸಿದ್ರಲ್ಲ ಒಳ್ಳೆ ಸನ್ಮಾರ್ಗದಲ್ಲಿ, ಅದನ್ನು ನೆನ್ಪಿಟ್ಕೊಂಡಿರ್ಬೇಕು. ಈ ಗುರು ಸರಿ ಇಲ್ವಾ ಬಿಟ್ಬಿಡಿ. ಆದರೆ ಆ ಗುರುವಿನಿಂದ ಬಿಡೋಕೆ ಮುಂಚೆ ಆ ಗುರು ನಿಮ್ಗೆ ಏನಾರು ಒಳ್ಳೆ ಮಾಡಿದನ, ಒಳ್ಳೇದು ಕಲಿಸಿದನ, ಒಳ್ಳೆ ಜ್ಞಾನ ಕೊಟ್ಟಿದ್ದಾನ, ಅದನ್ನು ಅರ್ಥಕೊಳ್ಳಿ. ಅದು ಋಣ ನಿಮಗೆ ಇದೆ, ಗುರುವಿನ ಋಣ ಇದೆ ನಿಮಗೆ. ಒಬ್ಬ ಕುಡ್ಕೊಂಡು ಬಿದ್ದಿದ್ದ, ಮಾಡಬಾರ್ದು ಕೆಟ್ಟ ಕೆಲಸ ಮಾಡ್ತಿದ್ದ ಅಂತವನು ಗುರು ಕರ್ಕೊಂಬಂದು mantra ಹೇಳ್ಸೋದು, ಅವ್ನ ಕೆಲಸ ಸೇವೆ ಮಾಡೋದು, ಅವ್ನಿಗೊಂದು ಒಬ್ದಾರಿ ಕೊಟ್ಟು ಸನ್ಮಾರ್ಗದಲ್ಲಿ ತಂದರು. ಅವ್ನು ತಂದಿಲ್ಲ, ಅವ್ನು ಹೇಳ್ಕೊಡ್ಲಿಲ್ಲ, ನೀನು ಕುಡ್ಕೊಂಡೇ ಬಿದ್ದಿದ್ದ ಅವನು. ಅಂಥ ಕುಡ್ಕನ್ನ ಒಂದು mantra ಹೇಳೋ, ಅಂಥ ಕುಡಿಯೋ ಬಾಯಿನಲ್ಲಿ mantra ಹೇಳೋಂಗೆ ಮಾಡಿದ್ಮಂಥ ಗುರುಗಳಿಗೆ ಇವನು ಬಾಯಿ ಬಂದಾಗೆಲ್ಲ ಅಪಪ್ರಚಾರ ಮಾಡಿದ್ರೆ ಅವನು ವೃತ್ತಿ ಜೀವನ, ಅವನ ದೇಹ ಆರೋಗ್ಯ ಕೆಟ್ಟೋಗುತ್ತೆ, ವೃತ್ತಿ ಜೀವನ ಎಲ್ಲ ಲಾಸು, ಮುಖದಲ್ಲಿ ಅಯೋಗ್ಯ ಅಯೋಗ್ಯ ಮತ್ತು ಚಂಡಾಳ ದೃಷ್ಟಿ ಬರ್ತದೆ, ಅಯೋಗ್ಯ, ಅವನ ಮುಖ ಎಲ್ಲ ಒಟ್ಟೋಗಿ ಒಂಥರ ನೋಡೋಕ್ಕೆ ವಿಕಾರ ವಿಚಿತ್ರ ಕಾಣ್ತಾನೆ. ಈ ಥರದೆಲ್ಲ ದೋಷಗಳು ಅವನಲ್ಲಿ ಕಾಡುತ್ತೆ. ಆದ್ದರಿಂದ ಇಂಥವ್ರಿಗೆ ಯಶಸ್ವಿ ಆಗಲ್ಲ. ಐವತ್ತು ಸಾವಿರ ಸಂಬಳ ತಂದರೂ ಐದು ದಿನದಲ್ಲೇ ಖಾಲಿ, ಎಷ್ಟೇ ತಿಂದರೂ ಆರೋಗ್ಯ ಇಲ್ಲ, ಎಷ್ಟೇ ಐಶ್ವರ್ಯ ಇದ್ದರೂ ಸುಖ ಇಲ್ಲ, ಕಾರು ಸೈಟು ಮನೆ, ಯಾಕೆಂದರೆ ಯಶಸ್ಸು ಅನ್ನೋದು ಒಟ್ಟೋಗಿರ್ತದೆ. ಅದಕ್ಕೆ ಶ್ರದ್ಧಾ ಮೇಧ ಯಶ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ. ಈ ಮೂರು ಅಧಿಪತಿ ಗುರುಗ್ರಹ. ಆದ್ದರಿಂದ ಗುರುವಿನ ಅನುಗ್ರಹ ಇದ್ದರೆ ಮಾತ್ರ ಎಂಥ ನಾಯಿ ಕೂಡ ರಾಜ ಆಗತ್ತೆ, ಎಂಥ ಕಲ್ಲು ಕೂಡ ಮಾತಾಡಿಬಿಡುತ್ತೆ. ಗುರುವಿನ ಅನುಗ್ರಹ ಇಲ್ಲ ಅಂದಾಗ, ಗುರುವಿನ ಕೃಪಾ ಕಟಾಕ್ಷ ಇಲ್ಲ ಅಂದಾಗ, ಗುರುವಿನ ದೃಷ್ಟಿ ಬಿದ್ದಿಲ್ಲ ಅಂದಾಗ ಎಂಥ ಶ್ರೀಮಂತನು ಬೀದಿ ಬಿಕಾರಿ ಆಗಿಬಿಡ್ತಾನೆ. ಸಾಕ್ಷಾತ್ srinivas ನಿಗೆ ಭೃಗುಮುನಿಗಳು ಜಾಸ್ತಿ ಎದೆಗೊದ್ದು ಬಿಡ್ತಾರೆ. ಆ ದೋಷದಿಂದ lakshmi ವೈಕುಂಠದಿಂದ ಬಂದು ಕೊಲ್ಲಾಪುರದಲ್ಲಿ ನಿಲ್ಲಿಸ್ಬಿಡ್ತಾಳೆ. ಸಾಕ್ಷಾತ್ ಬ್ರಹ್ಮದೇವರಿಗೆ ಗುರುಗಳು shaapa ಹಾಕ್ಬಿಡ್ತಾರೆ. ಗುರು ಮುನಿ ಮುನಿದರೆ ಗುರು ಮುನಿ, ಅದಕ್ಕೆ ಸಾಧು, ಸಂತ, ಜಂಗಮ, ಸನ್ಯಾಸಿ, ಅವಧೂತ, ಯತಿ, ಆಚಾರ್ಯ, ಪರಮಹಂಸ, ಈ ಇಷ್ಟು ಎಂಟು ಜನರದು ದೋಷ ಎಲ್ಲರೂ ಒಂದು ಕಡೆ ನಮ್ಮ ಜಾತಕಲ್ಲಿದ್ದರೆ ಏಳಿಗೆ ಆಗಲ್ಲ. ಒಳ್ಳೆ ಹೆಂಡತಿ ಇರ್ತಾಳೆ, ಮಕ್ಕಳಾಗಲ್ಲ. ಯಾಕೆಂದ್ರೆ ನೀವು ಮಕ್ಕಳಾಗಬೇಕು ನಿಮಗೆ ಆ ದೋಷ ಇರೋದ್ರಿಂದ. ಹೆಂಡತಿ ಚೆನ್ನಾಗಿದ್ದಾಳೆ, ಅವಳು ಗರ್ಭ ಧರಿಸೋ ಅಯೋಗ್ಯತೆ ಇದೆ, ಗಂಡನಿಂದ ಮಕ್ಕಳಾಗ್ತಿಲ್ಲ, ಗಂಡನಲ್ಲೇ ದೋಷ, ಗುರುಶಾಪ, ಸಂತಾನದಲ್ಲಿ ಯಶಸ್ವಿ ಇಲ್ಲ, ಉದ್ಯೋಗದಲ್ಲಿ ಯಶಸ್ವಿ ಇಲ್ಲ, ವ್ಯಾಪಾರದಲ್ಲಿ ಯಶಸ್ವಿ ಇಲ್ಲ. ಇದೆಲ್ಲ ದೋಷಗಳಿಂದ ಬದುಕಿದ್ರು ಶವ. ಎಲ್ಲರೂ ಇದ್ದು ಕೂಡ, ಎಲ್ಲ ಇದ್ದು ಕೂಡ ಅವನೊಬ್ಬನ ಬಿಕಾರಿ. ಕಾರು, ಸೈಟು, ಮನೆ ಇದ್ದರೂ ಕೂಡ ಬಿಕಾರಿಯಾಗೇ ಇರ್ತಾನೆ. ಕಾರಣ budha ಗುರುಗ್ರಹ ದೋಷ. ಯಾರು ಗುರುಗಳ ಪರ್ಸ್ನಲ್ ವಿಷಯದ ಬಗ್ಗೆ ಅವರ ವ್ಯಾಪಾರ, ವ್ಯವಹಾರ, ಉದ್ಯೋಗ ಯಾವುದಲ್ಲೇ ಆಗಲಿ ನಾವು ಅವಹೇಳನ, ಟೀಕೆ, ಅಪಹಾಸ್ಯ ಮಾಡಿದರೆ ಈ ಜನ್ಮದಲ್ಲಿ ಅಥವಾ ಈ ಜೀವನದಲ್ಲಿ ನಾವು ಯಶಸ್ವಿ ಆಗಕ್ಕೆ ಸಾಧ್ಯನೇ ಇಲ್ಲ. ಎಷ್ಟೇ ಓದಿದ್ರು, ಎಷ್ಟೇ ಅಂತಸ್ತಿದ್ರು, ಎಷ್ಟೇ ರೂಪಾಯಿ, ಯೌವನ ಎಲ್ಲ ಇದ್ದರೂ ಕೂಡ ನಾವು ಏಳಿಗೆ ಆಗೋದಿಲ್ಲ, ಯಶಸ್ವಿ ಆಗೋದಿಲ್ಲ. ಹಾಗಾದ್ರೆ ಏನು ಮಾಡಬೇಕು? ಇದಕ್ಕೊಂದು mantra ಇದೆ. ಏನಪ್ಪ ಅಂತಂದರೆ, ಒಂದು ಕೆ ಜಿ ಕಡಲೆಕಾಯಿ, ಶೇಂಗಾ ಅಂತ ಕರೀತಾರೆ ನಾರ್ತ್ ಕರ್ನಾಟಕದಲ್ಲಿ, ನಮ್ಮಲ್ಲಿ ಕಡಲೆಕಾಯಿ ಬೀಜ ಅಂತೀವಿ. ಇದಕ್ಕೆ ಈ ಪುಳಿಯೋಗರೆಗೆ, ಚಿತ್ರಾನ್ನಕ್ಕೆಲ್ಲ ಹಾಕೋದು. ಅದ್ರ ಒಂದು ಕಾಲು ಕೆ ಜಿ, ಅರ್ಧ ಕೆ ಜಿ ನಾವು ತೊಗೊಳ್ಳೋದು. ಒಂದು ಕೆ ಜಿ ಗೋಧಿ, ಗೋಧಿ ಸೂರ್ಯಗ್ರಹ. ಯಾಕೆ ಯಶಸ್ವಿ ಆಗಬೇಕು ಅಂದರೆ ಸೂರ್ಯ ಚೆನ್ನಾಗಿರಬೇಕು ನಮ್ಮ ಜಾತಕದಲ್ಲಿ. ಗುರು ಶಾಪದಿಂದ ಸೂರ್ಯ ವೀಕ್ ಆಗಿರ್ತಾನೆ ನಮ್ಮ ಜಾತಕದಲ್ಲಿ, ಅದಕ್ಕೆ ನಾವು ಏಳಿಗೆ ಆಗ್ತಿಲ್ಲ. ಗೋಧಿ ಸೂರ್ಯಗ್ರಹ, ಕಡಲೆಕಾಯಿ ಬೀಜ, ಶೇಂಗಾ ಗುರುಗ್ರಹ, ಎರಡು ಕೈಲಿಟ್ಕೊಂಡು ಓಂ ದ್ರಾಮ್ ಓಂ ಗುರು ದತ್ತಾಯ ನಮಃ, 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 ಓಂ ದ್ರಾಮ್ ಓಂ ಗುರು ದತ್ತಾಯ ನಮಃ ಅನ್ನೋ mantra ನ ಒಂದು ಅರ್ಧ ಗಂಟೆ ಹೇಳಿದ್ರೆ ಒಂದು ಸಾವಿರ ಆಗಿರ್ತದೆ. ಜಪ ಮಾಡಿ ಆ ಅಭಿಮಂತ್ರಿಸಿದಂಥ ಕಡಲೆಕಾಯಿ ಬೀಜ, ಶೇಂಗಾ, ಗೋಧಿ ಅಂದರೆ ಸೂರ್ಯಗ್ರಹ, ಗುರು ಮ ಗುರು ಕಡಲೆಕಾಯಿ ಬೀಜ, ಗೋಧಿ ಸೂರ್ಯಗ್ರಹ, ಈ ಎರಡನ್ನೂ ತೊಗೊಂಡೋಗಿ ಗುರು ಸ್ಥಾನದಲ್ಲಿರೋರು ಕೊಡಬೇಕು. ಸ್ಕೂಲ್ ಟೀಚರ್ ಆಗಿರ್ಬೋದು, ನಿಮ್ಮ ಟ್ಯೂಷನ್ ಮಾಡೋ ಟೀಚರ್ ಆಗಿರ್ಬೋದು, ನಿಮ್ಗೆ ಯಾರು ಒಳ್ಳೆ ಜ್ಞಾನ, ಒಳ್ಳೆ ಬುದ್ಧಿ, ಮೆಂಟ್ರಿಂಗ್, ಕೋಚಿಂಗ್ ಮಾಡ್ತಿರ್ತಾರೋ ಅಂಥವ್ರು ನೀವು ಕೊಡಬೇಕು. ಇಲ್ಲ ಮಠಕ್ಕೆ ಕೊಡಬೇಕು, ಇಲ್ಲ ಒಬ್ಬ ಸನ್ಯಾಸಿ ಕೊಡಬೇಕು. ಸಾಧು, ಸಂತ, ಮುನಿ, ಜಂಗಮ, ಯತಿಗಳು, ಆಚಾರ್ಯರು, ಅವಧೂತರು, ಪರಮಹಂಸರಿಗೆ ಇದು ಕೊಟ್ಟಾಗ ಪೂರ್ವ ಜನ್ಮದಲ್ಲಿ ಗುರುಗಳ ಪರ್ಸನಲ್ ವಿಷಯದ ಬಗ್ಗೆ ಟೀಕೆ ಮಾಡಿ ಅವಹೇಳನ ಮಾಡೋದಕ್ಕೆ ಈ ಜನ್ಮದಲ್ಲಿ ಮ್ಯಾರೇಜಲ್ಲಿ ಯಶಸ್ವಿ ಆಗ್ತಿಲ್ಲ, ಸಂತಾನದಲ್ಲಿ ಯಶಸ್ವಿ ಇಲ್ಲ, ಯಾವ ಯಶ ಅಂದ್ರೇನು ಏಳಿಗೆ ಸಕ್ಸಸ್ ಆಗ್ತಿಲ್ಲ. ಆಗ ಪ್ರತಿ ಗುರುವಾರ ಈ ಥರದ್ದು ಹನ್ನೊಂದು ಹನ್ನೆರಡು ಗುರುವಾರ, ಇಪ್ಪತ್ತೊಂದು ಗುರುವಾರ, ಇಪ್ಪತ್ನಾಲ್ಕು ಗುರುವಾರ, ನಲವತ್ತೆಂಟು, ಐವತ್ನಾಲ್ಕು, ಹೀಗೆ ಗುರು ಗುರುವಾರ ಇದನ್ನು ನೀವು ಮಾಡ್ತಾ ಬರ್ತಾ ಇದ್ದರೆ, ಅವರು ಕೊಟ್ಟು ನಮಸ್ಕಾರ ಮಾಡಿ ಬಂದರೆ ಈ ದೋಷ ನಿವಾರಣೆಗೆ ಅವತ್ತಿಂದ ನೀವು ದುಡ್ದಿದ್ದೆಲ್ಲ ಯಶಸ್ವಿ ಆಗ್ತದೆ. ಅಲ್ಲಿಗೆ ಅರ್ಥ ಗುರು shaapa ಇದು ಮನೇಲಿ ಯಶಸ್ವಿ ಆಗಲ್ಲ, ಯಾವುದ್ರಲ್ಲಿ ಏಳಿಗೆ ಆಗಲ್ಲ ಅಂತ. ಇದು ಒಂದು. ಇನ್ನೊಂದು ಪರಿಹಾರ, ವರ್ಷಕ್ಕೊಂದು ಸಲ ಬರೋ ಪರಿಹಾರ ಏನಪ್ಪ ಅಂತಂದರೆ, ಈ ವರ್ಷ ಈ ಆಷಾಢ ಮಾಸ ಹುಣ್ಣಿಮೆಯಲ್ಲಿ ಗುರು ಪೂರ್ಣಿಮೆ ಬರ್ತಾ ಇದೆ, ಗುರುವಾರನೇ ಬಂದಿದೆ. ಪೂರ್ವ ಜನ್ಮದಲ್ಲಿ ಅಥವಾ ಈ ಜನ್ಮದಲ್ಲಿ ಗುರುಗಳಿಗೆ ಏನಾದ್ರು ತೊಂದರೆ ಕೊಟ್ಟಿದೆ, ಗುರು shaapa ಗುರುದ್ರೋಹ ಗುರಿಯಾಗಿದ್ದರೆ ಅವರು ಈ ಗುರುವಾರ ದಿವಸ ಹತ್ತನೇ ತಾರೀಕು ನಾವು ಮಾಡ್ತಿರೋ ಗುರು ಪೂರ್ಣಿಮೆ ಮಹೋತ್ಸವಕ್ಕೆ ಭಾಗವಹಿಸ್ಬೋದು. ನಮ್ಮ Shirdi Sai Biksha Kendra tumkur ಶಾಖೆ ವತಿಯಿಂದ ತುಮಕೂರಿನಲ್ಲಿ ಈ ಬಾರಿ ನಾವು ಗುರು ಪೂರ್ಣಿಮೆ ಮಹೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ.
ಅಲ್ಲಿ ಮದುವೆ ಆಗಿಲ್ಲ, ಮಕ್ಕಳಿಲ್ಲ, ವಿದ್ಯಾಭ್ಯಾಸದಲ್ಲಿ ಬ್ರೇಕ್ ಆಗ್ತಿರೋದು, ಪಾರ್ಟ್ನರ್ಶಿಪ್ಪು ಮತ್ತು ಕಾಳಸರ್ಪ ದೋಷ, ಮದುವೆ ಆಗಿಲ್ಲ, ಮಕ್ಕಳಾಗ್ತಿಲ್ಲ, ಶತ್ರುಬಾಧೆ, ಮಾಟಮಂತ್ರ ತಂತ್ರದಿಂದ ನರಳುತ್ತಿದ್ರೆ ಆ ಗುರುವಾರ ದಿವಸ ನಾವು ಗಣಪತಿ, ದತ್ತಾತ್ರೇಯರು, ಮೃತ್ಯುಂಜಯ, ಅಕಾಲ ಮೃತ್ಯು, ಅಪಮೃತ್ಯು ದೋಷ ನಿವಾರಣೆಗೆ ಕಾಳಸರ್ಪ ದೋಷ ಮತ್ತು ಮದುವೆ ಆಗಿಲ್ಲ, ಮಕ್ಕಳಿಲ್ಲ ಅನ್ನೋಕ್ಕೆ ಕ lakshmi ನರಸಿಂಹರದು, ಶತ್ರುಬಾಧೆ, ಮಾಟಮಂತ್ರ ತಂತ್ರಗಳ ಸುದರ್ಶನ homa, ಇವೆಲ್ಲವನ್ನು ಮಾಡ್ತಾಯಿದ್ದೀವಿ. ಅದರಿಂದ ಗಣಪತಿ, ದತ್ತಾತ್ರೇಯ, lakshmi ನರಸಿಂಹ, ಮೃತ್ಯುಂಜಯ, ಸುದರ್ಶನ ಆವಾಹನೆ ಮಾಡಿ ಇಪ್ಪತ್ತೊಂದು ವೆರೈಟಿ ಅಭಿಷೇಕ ಮಾಡಿ, ಸಾವಿರದ ಎಂಟು ಮಂತ್ರದಿಂದ ಅರ್ಚನೆ ಮಾಡಿ, ಗಾಯತ್ರಿ ಬೀಜಮಂತ್ರ ಮಾಲಮಂತ್ರದಿಂದ homa ಮಾಡಿ, ಆಮೇಲೆ ದತ್ತಭಿಕ್ಷೆ ಗುರುಭಿಕ್ಷೆ ಕೊಟ್ಟು ನಂತರ ಪ್ರಸಾದ ವಿನಿಯೋಗ ಮಾಡ್ತಾಯಿದ್ವಿ. ಇದು ಬೆಳಗ್ಗೆ ಆರು ಗಂಟೆಗೆ ಶುರುವಾದರೆ ಮಧ್ಯಾಹ್ನ ಮೂರುವರೆ ನಾಲ್ಕು ಗಂಟೆ ಮುಗಿಯುತ್ತೆ. ಇದು ಒಂದಿನದ ಕಾರ್ಯಕ್ರಮ. ಇದು ಫ್ರೀಯಾಗಿ ಮಾಡ್ತಾಯಿದ್ದೀವಿ ನಾವು. ಅವರಿವ್ರತ್ತೆಲ್ಲ ಭಿಕ್ಷೆ ಬೇಡಿ ಬೇರೆಯವರಿಂದ ಭಿಕ್ಷೆ ತೊಗೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಭಾಳ ವಿಶೇಷವಾದದ್ದು. ಇಡೀ ವರ್ಲ್ಡಲ್ಲೇ ನಾವು ಮಾತ್ರ biksha kendra, Shirdi Sai Biksha ಕೇಂದ್ರದಿಂದ ಒಂದು ವಿಶೇಷವಾದ ಗುರುಪೂರ್ಣಿಮೆ ದತ್ತ ಜಯಂತಿ ನಾವು ಮಾಡ್ತಾ ಇರ್ತೀವಿ. ಇಲ್ಲಿ ಮಧುಕರಿ ಭಿಕ್ಷೆ ಭಾಳ ಇಂಪಾರ್ಟೆಂಟು. ಅದರಿಂದ ಈ ಹುಣ್ಣಿಮೆ ದಿವಸ ದತ್ತಾತ್ರೇಯದು, ಸುದರ್ಶನಂದು, ಮೃತ್ಯುಂಜಯ homa ದ ಮತ್ತು ಗಣಹೋಮ ಎಲ್ಲ ಮಾಡ್ತಿದ್ವಿ. ಭಾಳ ವಿಶೇಷವಾದ್ರಿಂದ ಆದ್ದರಿಂದ ಈ ಕಾರ್ಯಕ್ರಮ ಉಚಿತವಾಗಿ ಮಾಡ್ತಿರೋದ್ರಿಂದ ನೀವು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ನಿಮ್ಮ ಜೀವನದಲ್ಲಿ ಎಲ್ಲಿ ಯಶಸ್ವಿ ಆಗ್ತಿಲ್ವೋ ಅಲ್ಲಿಗೆ ಇದೊಂದು ಪರಿಹಾರ ಫ್ರೀಯಾಗಿ ನೀವು ಮಾಡ್ಕೋಬೋದು. ಇದೇ ನೀವು budha, ಗುರು ಮತ್ತು ಸೂರ್ಯನಿಗೆ ನೀವು ಶಾಂತಿ ಮಾಡ್ತೀನಿ ಅಂದರೆ ಇಪ್ಪತ್ತರಿಂದ ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ನಿಮ್ಮ ಮನೆ ಖರ್ಚು ಮಾಡಬೇಕು. ಪುರೋಹಿತರು ಬಿಲ್ ಮಾಡ್ತಾರೆ ಈ homa ಮಾಡಲಿಕ್ಕೆ. ಇದನ್ನು ನಾವು ಫ್ರೀಯಾಗಿ ಮಾಡ್ತಾಯಿದ್ದೀವಿ ನಿಮಗೆ ಉಚಿತವಾಗಿ. ಆದ್ದರಿಂದ ನೀವು ಗುರುವಾರ ಹತ್ತನೇ ತಾರೀಕು ಬೆಳಗ್ಗೆ ಆರು ಗಂಟೆಗೆ ಬಂದರೆ ಸಂಕಲ್ಪ ಮಾಡಿ ನಂತರ ನಾಲ್ಕು ಗಂಟೆಗೆ ಎಲ್ಲ ಮುಗಿಸಿ ಈ ಕಾರ್ಯಕ್ರಮದಿಂದ ನೀವು ನಿರ್ಗಮ ಆಗ್ಬೋದು. ಇದು ನಡೆಯೋದು ಎಲ್ಲಿ ಅಂತಂದರೆ tumkur ಇನಲ್ಲಿ ರೈಲ್ವೆ ಸ್ಟೇಷನ್ ಮತ್ತು ಬಸ್ ಸ್ಟ್ಯಾಂಡ್ ಹತ್ರದಲ್ಲೇ ವಿನಾಯಕ ನಗರ ಅಂತಿದೆ. ಆ ವಿನಾಯಕ ನಗರದಲ್ಲಿ ಶ್ರೀ ಸಿದ್ಧಿವಿನಾಯಕ ಸಮುದಾಯ ಭವನ ಅಂತೇಳಿ ಒಂದು ಕಮ್ಯುನಿಟಿ ಹಾಲ್ ಇದೆ. ಸಿದ್ಧಿವಿನಾಯಕ ಸಮುದಾಯ ಭವನ ವಿನಾಯಕ ನಗರ ಮೂರನೇ ಕ್ರಾಸಲ್ಲಿದೆ. ಅಲ್ಲಿ ಬೆಳಗ್ಗೆ ಆರು ಗಂಟೆಗೆ ಪ್ರಾರಂಭ ಆಗುತ್ತೆ. ಸಂಕಲ್ಪ ಮಾಡಿ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಇದೆಲ್ಲ ಸದುಪಯೋಗ ಪಡಿಸ್ಕೊಳ್ಳಿ. ಯಾರಿಗೆ ಗುರುಶಾಪ, ಗುರುದ್ರೋಹ, ಗುರು ಚಂಡಾಳ ದೋಷ ಇದೆಯೋ ಅವರು ವರ್ಷಕ್ಕೊಂದ್ಸಲ ಈ ಥರ ಕಾರ್ಯಕ್ರಮ ಭಾಗವಹಿಸೋದ್ರಿಂದ, ಭಿಕ್ಷೆ ತಗೊಳ್ಳೋದ್ರಿಂದ, ಮಧುಕರಿ ಮಾಡೋದ್ರಿಂದ ಈ ದೋಷ ನಿವಾರಣೆ ಆಗುತ್ತೆ. ಗುರು ಅವತ್ತು ಸ್ಟ್ರಾಂಗ್ ಇರ್ತದೆ. ಗುರು ಪೂರ್ಣಿಮೆ ದಿವಸ ಗುರು ಪರಮಗುರು, ಪರಾತ್ಮ ಗುರು, ಪರಮೇಷ್ಠಿ ಗುರು, ಗುರು ಪರಂಪರೆ ಬಂದಂಥ ಎಲ್ಲ ಶಾಪಗಳನ್ನು. ಈಗ ಒಬ್ಬ ಗುರು ಬೈದು ಬಿಟ್ಟರೆ ನಾವು ಬೈದಿದ್ದು ಒಬ್ಬ ಗುರುಗೆ, ಆದರೆ ಆ ಗುರು ಪರಂಪರೆಯಲ್ಲೂ ನಮ್ಗೆ shaapa ಇರ್ತದೆ. ಯಾಕಂದರೆ ಆ ಗುರುಗೆ ಬೈದರೆ, ಈ ಒಬ್ಬ ಗುರುಗೆ ಬೈದರೆ ಆ ಗುರು, ಅವ್ರ ಗುರು, ಅವ್ರ ಗುರು ಎಲ್ರಿಗೂ ಬೈದಂಗೆ ಅರ್ಥ. ಆ ಥರ ದೋಷ ನಮ್ಗೆ ಬಂದುಬಿಡ್ತದೆ. ಅದನ್ನು ಕಳ್ಕೊಳ್ಳಿಕ್ಕೆ ಗುರು ಪರಂಪರಾ shaapa ಕಳ್ಕೊಳ್ಳಿಕ್ಕೆ ಗುರು ಪುಣ್ಯ ಬರ್ತಿರೋದ್ರಿಂದ ಇದೆಲ್ಲ ಭಾಗವಹಿಸಿ ಅಂತ ಹೇಳ್ತಾ, ನಮ್ಮ ಹಳೆ ಸಂಚಿಕೆಗಳು ಯಾರು ನೋಡೋಕ್ಕಾಗಿಲ್ವೋ ಅವ್ರು ನಮ್ಮ Shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆಗೆ ಎಸ್ ಎಸ್ ಬಿ ಕೆ ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನೆಲ್ ಇದೆ. ಮೂರಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡೋದ್ಮೇಲೆ ಲೈಕನ್ನು ಬಟನ್ ಪ್ರೆಸ್ ಮಾಡಿ, ಆಮೇಲೆ ಅಲ್ಲಿ ನೋಡಿದಂಥ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ ಅಥವಾ ಇಮೇಲ್ ಮುಖಾಂತರ ಎಲ್ರಿಗೂ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರು, ಲಿಂಕ್ಡಿನ್ ಕೂಡ ನಾವು ಟೈಮ್ ಟು ಟೈಮ್ ಅಪ್ಲೋಡ್ ಮಾಡ್ತಿರ್ತೀವಿ. ಅಪಾಯಿಂಟ್ಮೆಂಟ್ಸ್ ಬೇಕಿದ್ದರು W W dot Lakshmi Srinivas dot in ಅಂತ ನೀವೇ ಲಾಗಿನ್ ಆಗಿ ಯಾವ ಡೇಟು ಯಾವ ಟೈಮ್ಗೆ ನೀವೇ ಬುಕ್ ಮಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. sairam.